ಎಸ್ ನ್ಯೂಸ್ ಮುಳಬಾಗಿಲು ಡಿಜಿಟಲ್ ವಾಹಿನಿಗೆ ಸ್ವಾಗತ ಹದಿನೈದು ವರ್ಷಗಳ ಹಿಂದೆ ಮುಳುಬಾಗಿಲು ತಾಲೂಕಿನಲ್ಲಿ ನಿರಂತರವಾಗಿ ನಡೆಯುತ್ತಿದ್ದ ಮರಳುಗಾರಿಕೆಯಿಂದ ಏನು ರಾಯಲ್ಟಿ ಕಟ್ಟದೆ ಸುಮಾರು ಪ್ರತಿದಿನ ಮೂರರಿಂದ ನಾಲ್ಕು ಸಾವಿರ ಲಾರಿ ಬೆಂಗಳೂರಿಗೆ ಮಾರಾಟ ಆಗ್ತಾ ಇತ್ತು ಇದನ್ನು ಕಂಡಂತಹ ಲೋಕೋಪಯೋಗಿ ಇಲಾಖೆ ಇರ್ಬೋದು ಪೊಲೀಸ್ ಇಲಾಖೆ ಇರ್ಬೋದು ಮತ್ತೆ ಆರ್ಟಿಒ ಅಧಿಕಾರಿಗಳು ಸಾರ್ವಜನಿಕರ ದೂರಿನ ಮೇರೆಗೆ ಈ ಒಂದು ಸುಮಾರು ಒಂದು ಇಪ್ಪತ್ತ ಒಂದು ಐವತ್ತು ಲೋಡ್ ನಮ್ಮ ಸಹಪಾಠಿ ಹೇಳಿದಂತೆ ಐವತ್ತು ಲೋಡು ದಾರಿ ಲೋಡು ಮರಳನ್ನು ಅಕ್ರಮವಾಗಿ ಸಾಗಾಣಿಕ ಮಾಡಿದ ಸೀಜ್ ಮಾಡಿ ಇಲ್ಲಿ ಪ್ರವಾಸಿ ಮಂದಿರದಲ್ಲಿ ದಾಸ್ತಾನು ಮಾಡಿದ್ದಾರೆ ಆದ್ರೆ ಆ ದಾಸಾನು ಮಾಡಿ ಸುಮಾರು ಇಪ್ಪತ್ತು ವರ್ಷನೇ ಕಳೆದೈತೆ ಆದ್ರೂ ಸಹ ಇಲ್ಲಿನ ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳು ಸಂಬಂಧಪಟ್ಟ ಜಿಲ್ಲಾಧಿಕಾರಿಗಳು ಮತ್ತು ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳ ಒಂದು ಆ ಪರ ಅವರ ಹತ್ರ ಆದೇಶವನ್ನು ಪಡೆದು ಇದನ್ನು ಹರಾಜ್ ಹಾಕಿ ಬಡವರೇನು ಕಟ್ತಾ ಇದಾರೆ ಮನೆಗಳಿಗೆ ಅವ್ರಿಗೆ ಟ್ಯಾಕ್ಟರಿ ಲೆಕ್ಕದಲ್ಲಿ ಮಾರಾಟ ಮಾಡಿದ್ರು ಸುಮಾರು ಅಂದ್ರೆ ನನ್ನ ಪ್ರಕಾರ ಒಂದು ನಲವತ್ತರಿಂದ ಐವತ್ತು ಲಕ್ಷ ರೂಪಾಯಿ ಆ ಧನ ಸಂಗ್ರಹ ಆಗ್ತದೆ ಅದನ್ನು ಯಾವ್ದನ್ನ ಸ್ಕೂಲುಗಳಿಗೋ ಇಲ್ಲ ಅಂಗನವಾಡಿ ಕೇಂದ್ರಗಳಿಗೋ ಆ ಶಿಥಿಲಗೊಂಡಿರುವುದಕ್ಕೆ ಜಿಲ್ಲಾಧಿಕಾರಿಗಳ ಒಂದು ಆದೇಶ ಜಿಲ್ಲಾಧಿಕಾರ ಗಮನಕ್ಕೆ ತಂದು ಅವರಿಂದ ಅನುಮತಿಯನ್ನು ಪಡೆದು ಅದನ್ನು ಅಭಿವೃದ್ಧಿ ಮಾಡ್ಬೋದು ಆದ್ರೆ ಇಲ್ಲಿ ಐವತ್ತು ಲೋಡ್ ಇದ್ದಿದ್ದು ಇವತ್ತು ಮೂವತ್ತು ಲೋಡ್ ಬಂದೈತೆ ಇನ್ನು ಮೂವತ್ತು ಲೋಡ್ ಯಾವ ಲೋಡ್ ಹೋಗ್ತದೋ ಗೊತ್ತಾಗ್ತಾ ಇಲ್ಲ ಇಪ್ಪತ್ತು ವರ್ಷ ಕಳೆದೋಗಿದೆ ಇನ್ನು ಯಾಕಂದ್ರೆ ಇಲ್ಲಿ ಯಾರು ಕೇಳಾರಿಲ್ಲ ಅಂತ ಹೇಳ್ತಾರೆ ಅದಕ್ಕೋಸ್ಕರ ನಮ್ಮ ಸಹಪಾಠಿಗಳು ಹೇಳಿದಂಗೆ ಈ ಕೂಡಲೇ ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳು ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳನ್ನ ಸಭೆ ಕರೆದು ಎಲ್ಲಾ ರೀತಿಯ ಈ ಮರಳನ್ನು ದಾಸ್ತಾನು ಮಾಡಿರುವ ಮರಳನ್ನು ಜಿಲ್ಲಾಧಿಕಾರಿಗಳ ಅನುಮತಿ ಪಡೆದು ಹರಾಜು ಹಾಕಿ ಬಡವರು ಏನು ಮನೆ ಕಟ್ತಾರೆ ಶ್ರೀಮಂತರು ಕೊಡಬಾರ್ದನ್ನ ಬಡವರು ಏನ್ ಮನೆ ಕಟ್ತಾ ಇದಾರೆ ಅವರಿಗೆ ಸಬ್ಸಿಡಿ ದರದಲ್ಲಾನ ಕೊಡ್ಲಿ ಇಲ್ಲ ಕಡಿಮೆ ದರದಲ್ಲಾದ್ರೂ ಅದನ್ನು ಕೊಟ್ಟುವ ಮುಖಾಂತರ ಅವರು ಗುಣಮಟ್ಟದ ಮನೆ ಕಟ್ಟಲು ಮತ್ತು ಇದರಿಂದ ಬರುವ ಹಣದಿಂದ ಶೀತಲಗೊಂಡಿರುವ ಸರ್ಕಾರಿ ಶಾಲೆಗಳು ಮತ್ತು ಅಂಗನವಾಡಿ ಕೇಂದ್ರಗಳನ್ನು ಅಭಿವೃದ್ಧಿ ಮಾಡಿ ಬಡ ಮಕ್ಕಳ ಒಂದು ವಿದ್ಯಾಭ್ಯಾಸ ಶಿಕ್ಷಣ ಮತ್ತು ಈ ಒಂದು ಬಡವರ ಮನೆಗಳನ್ನು ರಕ್ಷಣೆ ಮಾಡ್ಬೇಕಂತ ಹೇಳಿ ಮೊನ್ನೆ ಅಕ್ಕೋಲ ಇದು ಜಿಲ್ಲಾಧಿಕಾರಿಗಳನ್ನು ತಾಲೂಕು ದಂಡಾಧಿಕಾರಿಗಳನ್ನು ಲೋಕೋಪಯೋಗಿ ಅಧಿಕಾರಿಗಳನ್ನು ರೈತ ಸಂಘದನ್ನು ಮನವಿಯನ್ನು ಮಾಡ್ತಾ ಇದ್ದಾರೆ ಏನು ಮುಳುಬಾಲ್ ತಾಲೂಕಿನಲ್ಲಿ ಎರಡ್ ಸಾವಿರದ ಏಳು ಎಂಟು ಒಂಬತ್ತು ಹತ್ತರಲ್ಲಿ ಅನ್ನೋ ಹೆಸರಲ್ಲಿ ಮರಳಿನ ವ್ಯಾಪಾರ ಮಾಡಲು ಸರ್ಕಾರ ನಿಗದಿಪಡಿಸಿತ್ತು ಅದಾದ್ಮೇಲೆ ಸ್ವಲ್ಪ ದಿನಕ್ಕೆ ಅಕ್ರಮವಾಗಿ ಮರಳು ದಂಧೆ ನಡೀತಾ ಇದೆ ಅನ್ನೋದ್ ಕಾರಣಕ್ಕೆ ರಾಯಲ್ಟಿ ತೆಗೆದಾಕಿದ್ರು ಎರಡ್ ಸಾವಿರದ ಹದ್ನಾಲ್ಕರಿಂದ ಎರಡ್ ಸಾವಿರದ ಹದಿನೆಂಟವರೆಗೂ ಈ ಮರಳು ದಂಧೆ ಮಾಡ್ತಾ ಇರೋ ಅಕ್ರಮವಾಗಿ ಮರಳು ದಂಧೆ ಮಾಡ್ತಾ ಇರುವಂತ ಮರಳನ್ನೆಲ್ಲ ಸೀಸ್ ಮಾಡಿ ಪಿ ಡಿ ಅವರು ಇದೇ ನಮ್ಮ ಪ್ರವಾಸೋಕ ಮಂದಿರದಲ್ಲಿ ಡಂಪ್ ಮಾಡಿದ್ರು ಸುಮಾರು ಒಂದು ಐವತ್ತು ಅರವತ್ತು ಲೋಡ್ ಮೇಲೆ ಡಂಪ್ ಮಾಡಿದ್ರು ಇಲ್ಲಿ ಅದು ನೋಡ್ತಾ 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 ಇರೋ ಒಂದೆರಡು ಒಂದು ಹತ್ತು ಲೋಡ್ ಹತ್ತು ಹತ್ತಿದ್ರ ಹತ್ತು ಲೋಡ್ ಆಗ್ಬಿಟ್ಟಿದೆ ಕಣೆ ಆಗ್ತಾ ಇದೆ ಎಲ್ಲ ಸೊ ಇದರಿಂದ ಏನ್ ನಾವು ಕೇಳ್ತಾ ಇರೋದು ಅಂದ್ರೆ ಉಳ್ದಿರೋದನ್ನ ಎಷ್ಟು ಅದನ ಟೆಂಡರ್ ಕರೆದು ಹರಾಜು ಹಾಕಿ ಯಾರೋ ಬಡ ಜನಗೂ ಮನೆ ಕಟ್ತಾ ಇರೋಂತವ್ರಿಗೆ ಅನುಕೂಲ ಮಾಡ್ಕೊಡ್ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತಾ ಇದ್ದೀನಿ ಇದು ಇದು ಅಕ್ರಮವಾಗಿ ಸಾಗಿಸ್ತಾ ಇರೋದು ಅನ್ನೋ ಒಂದು ಉದ್ದೇಶದಿಂದ ಇದನ್ನ ಸೀಸ್ ಮಾಡಿ ಇಲ್ಲೆಲ್ಲ ಡಂಪ್ ಮಾಡಿದ್ರು ಆದ್ರೆ ಇಲ್ಲಿ ಡಂಪ್ ಮಾಡಿರೋದು ನೋಡ್ತಾ ನೋಡ್ತಾ ಇದ್ದಂಗೆ ಮಾಯ ಆಗ್ತಾ ಇದೆ ಯಾವ ರೀತಿ ಮಾಯ ಆಗ್ತಾ ಇದೆ ಅಂತ ಇದ್ರ ಬಗ್ಗೆ ತನಿಖೆ ಆಗ್ಬೇಕು ಇದನ್ನ ಹರಾಜಿ ಈ ಕೂಡಲೇ ಹರಾಜು ಹಾಕಿ ಬಡ ಜನಗಳಿಗೆ ಅನುಕೂಲ ಮಾಡ್ಕೊಡ್ಬೇಕು ಮನೆ ಕಟ್ಟೋರಿಗೆ ಸ್ವಲ್ಪ ಅನುಕೂಲ ಮಾಡ್ಕೊಡ್ಬೇಕು ಅಂತ ಈ ಸಂದರ್ಭದಲ್ಲಿ ನಾನಕ್ಕೆ ಇಷ್ಟಪಡ್ತೀನಿ